V S Kitchen ಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಮೆಂತ್ಯ ಸೊಪ್ಪಿನ ವಾಂಗಿಬಾತ್. ಬೇಕಾಗಿರುವ ಸಾಮಗ್ರಿಗಳು: ಪುಡಿ ಹುರಿಯಲಿಕ್ಕೆ ಬ್ಯಾಡಗಿ ಒಣಮೆಣಸಿನಕಾಯಿ ಎಂಟರಿಂದ ಹತ್ತು, ಕಡಲೆಬೇಳೆ ಒಂದು ಚಮಚ, ಉದ್ದಿನಬೇಳೆ ಎರಡು ಚಮಚ, ಸ್ವಲ್ಪ ಒಂದೆರಡು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದೇ ಒಂದು ಮರಾಠಿ ಮೊಗ್ಗು, ಧನಿಯಾ ಬೀಜ ಎರಡು ಚಮಚ, ಒಣಕೊಬ್ಬರಿ ತುರಿ ಒಂದು ಅರ್ಧ ಕಪ್, ಎಂಟರಿಂದ ಹತ್ತು ಕಾಳುಮೆಣಸು. ಇದಿಷ್ಟು ಹುರಿಯಲಿಕ್ಕೆ ಬೇಕು, ಹುರಿದು ಪೌಡ್ರ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇವಿಷ್ಟು ಮೆಂತ್ಯ ಸೊಪ್ಪಿನ ವಾಂಗಿಬಾತ್ ಮಾಡಲಿಕ್ಕೆ ಸಾಮಾನು. ಎರಡು ಕಟ್ಟು ಮೆಂತ್ಯ ಸೊಪ್ಪು ತೊಳೆದು ಬಿಡಿಸಿ ಹೆಚ್ಚಿಟ್ಕೊಂಡಿರೋದು ಎರಡು ಕಟ್ಟು, ಉದ್ದಿನಬೇಳೆ ಒಗ್ಗರಣೆಗೆ ಒಂದು ಚಮಚ, ಬೆಳ್ಳುಳ್ಳಿ ಒಂದು ಗಡ್ಡೆ ಸಿಪ್ಪೆ ಸುಲಿದು ತೆಗೆದಿಟ್ಕೊಂಡಿರೋದು, ಒಂದು ಚಿಟಿಕೆ ಬೆಲ್ಲ, ಕರ್ಬೇವಿನ ಸೊಪ್ಪು ಒಂದು ಕಡ್ಡಿ, ಒಣಮೆಣಸಿನ್ಕಾಯಿ ನಾಲ್ಕರಿಂದ ಐದು, ಸ್ವಲ್ಪ ಹುಣಸೆಹಣ್ಣು ಹುಳಿ ನೀರು ಮಾಡಲಿಕ್ಕೆ ಒಂದು ಕಪ್ ಅನ್ನ ಮಾಡಿಟ್ಕೊಂಡಿದ್ದೀನಿ ಉದುರುದ್ರಾಗಿ. ಬಾಣಲೆಗೆ ಒಂದು ನಾಲ್ಕು ಚಮಚ ಎಣ್ಣೆ ಹಾಕ್ಕೋಬೇಕು. ಬಾಣಲಿಗೆ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಚಮಚ ಉದ್ದಿನಬೇಳೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಣ ಒಣಮೆಣಸಿನ್ಕಾಯಿ ನಾಲ್ಕರಿಂದ ಐದು ಮುರಿದು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಬೆಳ್ಳುಳ್ಳಿ ಒಂದು ಗಡ್ಡೆ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಸ್ವಲ್ಪ ಫ್ರೈ ಆಗಬೇಕು. ಈಗ ಬೆಳ್ಳುಳ್ಳಿ ಸಾಸಿವೆ ಎಲ್ಲ ಫ್ರೈ ಆಗಿದೆ, ಉದ್ದಿನಬೇಳೆ ಎಲ್ಲ. ಈಗ ಒಂದು ಈರುಳ್ಳಿ ಹೆಚ್ಚಿದ್ದು ಹಾಕ್ತಾಯಿದ್ದೀನಿ. ಜಾಸ್ತಿ ಈರುಳ್ಳಿ ಹಾಕಬಾರ್ದು, ಒಂದೇ ಒಂದು ಈರುಳ್ಳಿ. ಅಂದರೆ ಅದು ಮೆಂತ್ಯ ಸೊಪ್ಪು ಜಾಸ್ತಿ ಟೇಸ್ಟ್ ಬರಲಿಕ್ಕೆ ಹಾಕ್ತಾ ಇರೋದು. ಒಂದೇ ಒಂದು ಈರುಳ್ಳಿನ ಸಣ್ಣ ಹೆಚ್ಚಿದ್ದೀನಿ, ಅದನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ಇದು ಕೆಂಪಾಗಬೇಕು ಅಂದರೆ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಮೆಂತ್ಯ ಸೊಪ್ಪು ಎರಡು ಕಟ್ಟು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನೀಗ ಹಾಕ್ತಾಯಿದ್ದೀನಿ. ಹಾಕಿ ಸಣ್ಣ ಉರಿಲಿ ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕಿದು. ಈಗ ಒಣಮೆಣಸಿನ್ಕಾಯಿ ಪೌಡ್ರು ಮಾಡೋದಕ್ಕೆ ಹುರ್ಕೊಳ್ತಾ ಇದ್ದೀನಿ. ಧನಿಯಾ ಎರಡು ಚಮಚ ಹಾಕಿ ಹುರ್ಕೊಳ್ತಾ ಇದ್ದೀನಿ.
ಕಾಳುಮೆಣಸು ಎಂಟರಿಂದ ಹತ್ತು ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಒಂದು ಸ್ಪೂನು ಹುರ್ಕೊಳ್ತಾ ಇದ್ದೀನಿ. ಲೈಟಾಗಿ ಕೆಂಪಾದರೆ ಸಾಕು ಪೌಡ್ರು ಮಾಡೋದಕ್ಕೆ. ಉದ್ದಿನಬೇಳೆ ಎರಡು ಚಮಚ ಹಾಕಿದ್ದೀನಿ. ವಾಂಗಿಬಾತ್ ಆಗಿರೋದ್ರಿಂದ ಎರಡು ಚಮಚ ಹಾಕಬೇಕು, ಅದಕ್ಕೆ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಕೆಂಪಾಗಲಿ. ಚಕ್ಕೆ ಲವಂಗ ಮರಾಠಿ ಮೊಗ್ಗು ಅದ್ರ ಜೊತೆಗೆ ಹಾಕಿದ್ದೀನಿ. ಫ್ರೈ ಮಾಡ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ ಈಗ. ಇದಿಷ್ಟು ಪೌಡ್ರು ಮಾಡೋದಕ್ಕೆ ಹುರ್ಕೊಂಡಿದ್ದೀನಿ. ಇದಿಷ್ಟು ಪೌಡ್ರು ಮಾಡ್ಕೊಂಡು ಬರ್ತೀನಿ ಈಗ. ಈಗ ಮೆಂತ್ಯ ಸೊಪ್ಪು ಸಣ್ಣ ಉರಿಲಿ ಬಾಡಿಸಿದ್ದೀನಿ. ಒಂದು ಐದು ನಿಮಿಷ ಬಾಡಿಸಿದ್ದೀನಿ. ಚೆನ್ನಾಗಿ ಬಾಡಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಚೇಂಜ್ ಆಗಿದೆ. ಈಗ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಎರಡು ಗೋಲಿ ಗಾತ್ರ ನೆನೆಸಿದ್ದೀನಿ ಹುಣಸೆಹಣ್ಣು. ತುಂಬ ಜಾಸ್ತಿ ಏನು ಬೇಡ, ಎರಡು ಗೋಲಿ ಗಾತ್ರ ಸಾಕು. ಈಗ ಇದಕ್ಕೆ ಹುಣಸೆಹಣ್ಣು ಕಿವುಚಿದ್ದು ನೀರು ಹಾಕ್ತಾಯಿದ್ದೀನಿ. ನಾನು ನೆನೆಸಿಟ್ಕೊಂಡಿದ್ದೆ ಹುಣಸೆಹಣ್ಣನ್ನು, ಒಂದು ಐದು ನಿಮಿಷ ನೆನೆಸಿಟ್ಟಿದ್ದೆ ನೀರು ಹಾಕಿ. ಈಗ ಅದನ್ನು ಚೆನ್ನಾಗಿ ಸೋಸಿ ಹಾಕ್ತಾಯಿದ್ದೀನಿ. ಈಗ ಹುಣಸೆಹಣ್ಣು ನೀರು ಹಾಕಿದ್ದೀನಿ. ಈಗ ಒಂಚೂರು ಹುಣಸೆಹಣ್ಣು ನೀರಲ್ಲಿ ಸ್ವಲ್ಪ ಒಂದು ನಿಮಿಷ ಬೇಯಲಿ, ಸೊಪ್ಪು ಬೇಯಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಬೆಲ್ಲ ಇಷ್ಟ ಇರೋರು ಒಂದು ಕಾಲು ಸ್ಪೂನ್ ಬೆಲ್ಲ ಹಾಕ್ಕೋಬೋದು, ತಿಂದೇ ಇದ್ದರೆ ಬೇಡ, ಹಾಕೋದು ಬೇಡ. ಈಗ ಇದೆಲ್ಲ ಒಂದು ಸ್ವಲ್ಪ ಬೇಯ್ತಾ ಇದೆ. ನಾನು ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಕಾಲು ಸ್ಪೂನು ಟೇಸ್ಟಿಗೆ. ಬೆಲ್ಲ ಇಷ್ಟ ಇಲ್ಲದೆ ಇರೋರು ಹಾಕೋದು ಬೇಡ. ಈಗ ಇದಕ್ಕೆ ಪೌಡ್ರ್ ಹಾಕ್ತಾಯಿದ್ದೀನಿ, ಮಾಡಿಟ್ಕೊಂಡಿರೋದು ಹುರಿದು ಪೌಡ್ರ್ ಮಾಡಿದ್ನಲ್ಲ ಆ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಪೌಡ್ರ್ ಹಾಕಿದ್ಮೇಲೆ ಒಂದು ನಿಮಿಷ ಬೇಯಿಸಬೇಕು. ಸಣ್ಣ ಉರಿಲಿ ಕುದಿಸಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಈಗ ಮೆಂತ್ಯ ಸೊಪ್ಪೆಲ್ಲ ಬೆಂದು ಆಯಿತು, ಮತ್ತು ಎಲ್ಲ ಹಾಕಿದ್ದೀನಿ, ಪೌಡ್ರು ಹಾಕಾಯಿತು. ಈಗ ಕೊಬ್ಬರಿ ತುರಿ ಹಾಕಿ ಅನ್ನ ಹಾಕಿದ್ರೆ ವಾಂಗಿಬಾತ್ ರೆಡಿಯಾಗುತ್ತೆ. ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಹುರಿದು ಹಾಕ್ಬೋದು, ಹಾಗೇನೂ ಹಾಕ್ಬೋದು. ನಾನು ಸ್ವಲ್ಪ ಫ್ರೈ ಮಾಡಿ ಹಾಕಿದ್ದೀನಿ. ಈಗ ಅನ್ನ ಹಾಕಿದ್ರೆ ವಾಂಗಿಬಾತ್ ರೆಡಿಯಾಗುತ್ತೆ. ಈಗ ಅನ್ನ ಹಾಕ್ತಾಯಿದ್ದೀನಿ. ಈಗ ಗೊಜ್ಜಿಗೆ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಈಗ ಮೆಂತ್ಯ ಸೊಪ್ಪಿನ ವಾಂಗಿಬಾತ್ ರೆಡಿಯಾಗಿದೆ, ಸವಿಯಲು ಸಿದ್ಧ.